ಇನ್ನು prayagraj ನಲ್ಲಿ ಮಹಾಕುಂಭಮೇಳ ಕಳೆಗಟ್ಟಿದೆ. ಇವತ್ತು ಒಂದೇ ದಿನ 50 ಲಕ್ಷ ಭಕ್ತರು ಅಮೃತ ಸ್ನಾನವನ್ನು ಮಾಡಿದ್ದಾರೆ. ತ್ರಿವೇಣಿ ಸಂಗಮದತ್ತ ಧಾವಿಸ್ತಾ ಇದ್ದಾರೆ. ಭಕ್ತ ಸಾಗರವೇ ಇಲ್ಲಿಗೆ ಹರಿದು ಬರ್ತಾ ಇದೆ. prayagraj ನಲ್ಲಿ ಮಹಾಕುಂಭಮೇಳದ ಕಳೆ ಈಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಿನ್ನೆ ಕೂಡ ಗಮನಿಸಿದ್ವಿ, ಸುಮಾರು 1-1.5 ಕೋಟಿಗೂ ಹೆಚ್ಚು ಜನ ಶಾಹಿ ಸ್ನಾನವನ್ನು ಮಾಡಿದ್ರು. ಇವತ್ತು ಕೂಡ ಈಗಲೇ ಆಲ್ರೆಡಿ 50 ಲಕ್ಷಕ್ಕೂ ಹೆಚ್ಚು ಜನ ಶಾಹಿ ಸ್ನಾನವನ್ನು ಮಾಡಿದ್ದಾರೆ. ಈ ತ್ರಿವೇಣಿ ಸಂಗಮದತ್ತ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಸೊ ಕುಂಭಮೇಳದ ಕೆಳಗಟ್ಟಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ವಿ. ಸುಮಾರು ಒಂದು 50 ಲಕ್ಷಕ್ಕೂ ಹೆಚ್ಚು ಜನ ಇವತ್ತು ಕೂಡ ಶಾಹಿ ಸ್ನಾನವನ್ನು ಮಾಡಿದ್ದಾರೆ. ಸೊ ಇದು ಮಹಾಕುಂಭಮೇಳ, 144 ವರ್ಷಗಳಿಗೆ ಒಮ್ಮೆ ನಡೆಯುವಂಥ ಒಂದು ಮಹಾಕುಂಭಮೇಳ. ಯೂಶುವಲಿ 12 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತೆ, ಬಟ್ ಇದು ಮಹಾಕುಂಭಮೇಳ. ಸೊ ಈಗ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಕೂಡ ಸ್ಥಳದಲ್ಲಿದ್ದಾರೆ. ಅಲ್ಲಿ prayagraj ನಲ್ಲಿ ಪ್ರತ್ಯಕ್ಷ ವರದಿಯನ್ನು ನೀಡ್ತಾ ಇದ್ದಾರೆ. ಇವತ್ತಿನ ದಿನದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಎತ್ತರದ ಫ್ಲೈಓವರ್ ಮೇಲಿಂದ ಇಡೀ ಕಂಪ್ಲೀಟ್ ಈ ಒಂದು ಚಿತ್ರಣ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ನೋಡ್ತಾ ಇರೋದು ನಾನೀಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ಒಂದು ಮೇಲ್ಸೇತುವೆ ಮೇಲಿದ್ದೀನಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಮೇಲ್ಸೇತುವೆ ಏನಿದೆ ಇದು prayagraj ನ ಅತಿ ದೊಡ್ಡ ಉದ್ದವಾದ ಮೇಲ್ಸೇತುವೆ. ಇದು ರಾತ್ರಿ ಆದ್ರೆ ಸಾಕು ಎಲ್ಲರೂ ಕೂಡ ಇದೇ ಭಾಗದಲ್ಲಿ ತುಂಬಾ ಜನ ಇಲ್ಲೂ ಕೂಡ ಮಲ್ಕೊಂಡು ಕೂಡ ಇರ್ತಾರೆ. ಯಾಕಂದ್ರೆ ಅಷ್ಟು ದೊಡ್ಡವಾದ ಉದ್ದವಾದ ಒಂದು ಮೇಲ್ಸೇತುವೆ. ಈ ಮೇಲ್ಸೇತುವೆ ಕೆಳಗಡೆ ಹರಿತಾ ಇರುವಂತದ್ದೇ ಈ ಗಂಗಾ ನದಿ, ಪವಿತ್ರವಾದ ಗಂಗಾ ನದಿ. ನೀವು ಇದೇ ಜಾಗದಲ್ಲಿ ಬಂದು ತ್ರಿವೇಣಿ ಸಂಗಮ ಸೇರುತ್ತೆ, ಆ ಜಾಗದಲ್ಲಿ ಸ್ನಾನ ಮಾಡ್ತಾರೆ. ಈಗ ನೀವು ನೋಡ್ತಾ ಇದ್ದಾರೆ ಎಕ್ಸಾಕ್ಟ್ ಆಗಿ ಇಲ್ಲೆಲ್ಲರೂ ಭಕ್ತಾದಿಗಳು ಲಕ್ಷಾಂತರ ಮಂದಿ ಬಂದು ಇಲ್ಲಿ ಈಗಾಗಲೇ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಅದಕ್ಕಂತಾನೆ ವಿಶೇಷವಾಗಿ ಹೊಸದಾಗಿ ಈ ಭಾಗದಲ್ಲಿ ಸೇತುವೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಸುಮಾರು 30 ತಾತ್ಕಾಲಿಕ ಸೇತುವೆಗಳನ್ನ ನಿರ್ಮಾಣ ಮಾಡಿರೋದು. ಯಾಕಂದ್ರೆ ಈ ಒಂದು ತ್ರಿವೇಣಿ ಮಾರ್ಗ, ಲಾಲ್ ಮಾರ್ಗ, ಕಾಲಿ ಮಾರ್ಗದಲ್ಲಿ ಬರುವವರಿಗೆ ಇಲ್ಲಿ ಸ್ನಾನ ಮಾಡಕ್ಕೆ ಬರುವಂತವ್ರಿಗೆ ಮಾಡುವಂತ ಇವು ಮೇಲ್ಸೇತುವೆಗಳು. ಎರಡು ಬದಿಯಲ್ಲಿ ಗಂಗಾ ನದಿ ಈ ಒಂದು ಸಂಗಮದಲ್ಲಿ ಸೇರುವಂತಹ ಎರಡೂ ನದಿಗಳಲ್ಲಿ ಆ ದಡಗಳಲ್ಲಿ ಘಾಟ್ಗಳಲ್ಲಿ ಯಾವ ರೀತಿಯಾದ ವ್ಯವಸ್ಥೆ ಮಾಡಿದ್ದಾರೆ ಅಂತ ಕೂಡ ನಿಮ್ಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇವತ್ತು TV9 ತಂಡ prayagraj ಗೆ ಬಂದು ತ್ರಿವೇಣಿ ಸಂಗಮದ ಒಂದು ದೃಶ್ಯಾವಳಿಗಳನ್ನು ನಿಮ್ಗೆ ತೋರಿಸ್ತಾ ಇದೀವಿ. ಅದ್ಭುತವಾದ ದೃಶ್ಯಾವಳಿಗಳು, ವ್ಯವಸ್ಥೆ ಯಾವ ರೀತಿ ಇದೆ ಅಂತ ನೋಡ್ಬೋದು. 12 ವರ್ಷಕ್ಕೊಮ್ಮೆ ಕುಂಭಮೇಳ ಬರುತ್ತೆ. ಆ ಒಂದು 12 ವರ್ಷಕ್ಕೊಮ್ಮೆ ಬರುವ ಕುಂಭಮೇಳ 12 ಬಾರಿ ಪೂರೈಸಿದ್ರೆ ಅದು ಮಹಾಕುಂಭಮೇಳವಾಗುತ್ತೆ. ಈ ಬಾರಿ ಅದು ಮಹಾಕುಂಭಮೇಳ. ಹೀಗಾಗಿ ವ್ಯವಸ್ಥೆಯ ಚಿತ್ರಣ ನಿಮ್ಗೆ ಮೇಲಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಒಂದು ವ್ಯೂ ಪಾಯಿಂಟು ನೀವೇನ್ ನೋಡ್ತಾ ಇದ್ರೆ ಇದೇ ರೀತಿಯಾಗಿ ಇರುವಂತದ್ದು ಇಲ್ಲಿ ಚಿತ್ರಣ. ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಬರ್ತಾ ಇರುವಂತ ಯಾತ್ರಿಗಳು ನೀವು ಗಮನಿಸಬಹುದು. ಬರುವಂತವ್ರಿಗೆ ಯಾವ ರೀತಿ ಇಲ್ಲಿದೆ ಚಿತ್ರಣ ಅಂತ ನೀವು ಒಮ್ಮೆ ನೋಡ್ಬೋದು. ನೋಡಿ, ಬಹುದೊಡ್ಡ ವಿಶಾಲವಾದ 10,000 ಎಕರೆಯಲ್ಲಿ ನಿರ್ಮಾಣ ಮಾಡಿರುವಂತದ್ದು.
ಅಕ್ಕಪಕ್ಕದಲ್ಲೇ ಒಂದು ಬರುವಂತಹ ಯಾತ್ರಿಗಳಿಗೆ ಸಣ್ಣ ಸಣ್ಣ ಟೆಂಟ್ಗಳನ್ನ ಮಾಡಿದ್ದಾರೆ. ಜೊತೆಗೆ ಅಲ್ಲಲ್ಲೇ ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಸಲಹೆ ಕೊಡೋಕೆ ಪೊಲೀಸ್ ಚೌಕಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಅದ್ಭುತವಾದ ವ್ಯೂ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನಿಜಕ್ಕೂ ಎರಡು ಕೂಡ ಒಟ್ಟಿಗೆ ದಡದ ಪಕ್ಕದಲ್ಲಿ ಯಾವ ರೀತಿಯಾದ ಚಿತ್ರಣ ಇದೆ, ಮತ್ತೆ ಗಂಗಾ ನದಿಯ ಒಂದು ತ್ರಿವೇಣಿ ಸಂಗಮ ಯಾವ ರೀತಿ ಇದೆ, ನೀವು ಪವಿತ್ರ ಸ್ನಾನ ಎಲ್ಲಿ ಮಾಡ್ತೀರಾ ಪ್ರತಿಯೊಂದು ನೋಡ್ತಾ ಇದ್ದೀರಾ. ಇವತ್ತು ಸ್ವಲ್ಪ ಭಕ್ತರ ಸಂಖ್ಯೆ ಕಡಿಮೆ ಇದೆ. ನಿನ್ನೆ ಒಂದೇ ದಿನ 3.5 ಕೋಟಿ ಭಕ್ತರು ಸ್ನಾನವನ್ನ ಮಾಡಿದ್ರು. ಈಗಾಗಲೇ ಪ್ರಯಾಗ್ರಾಜನಿಗೆ ಅಘೋರಿಗಳು, ಸಾಧುಗಳು, ಸನ್ಯಾಸಿಗಳು, ಸಂತರು, ಸ್ವಾಮೀಜಿಗಳು ಜೊತೆಗೆ ಕೋಟ್ಯಾಂತರ ಭಕ್ತರು ಬರ್ತಾ ಇದ್ದಾರೆ. ಹಿಂದೂ ಧರ್ಮದ ಅತಿ ದೊಡ್ಡ ಉತ್ಸವ ಇದು. ಮಹಾಕುಂಭಮೇಳದಲ್ಲಿ ಆಧ್ಯಾತ್ಮಿಕ ಮೇಳೈಸಿದೆ. ಅದನ್ನ ಕಣ್ತುಂಬಿಕೊಳ್ಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ಬಾರಿ ಪ್ರಯಾಗ್ರಾಜ್ನಲ್ಲಿ ತೆರೆದುಕೊಂಡಿದೆ ಮಹಾಕುಂಭ ಮೇಳಕ್ಕೆ. ನೋಡೋದಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ನೋಡಕ್ಕೆ ಎರಡು ಕಣ್ಣು ಸಾಲದು. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Prayagraj.